ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಇದು Filmibeat Kannada. ನಾನು ಶ್ರುತಿ ಪಾಟೀಲ್. ಮಜಾ ಟಾಕೀಸ್ನಲ್ಲಿ ಪವರ್ ಸ್ಟಾರ್ Puneeth Rajkumar ಆಗಮನ. ಎಸ್, Puneeth Rajkumar ಮೊದಲ ಬಾರಿಗೆ ಕನ್ನಡದ ಖ್ಯಾತ ಶೋ ಮಜಾ ಟಾಕೀಸ್ಗೆ ಎಂಟ್ರಿ ಕೊಡ್ತಾರೆ ಅನ್ನೋ ಸುದ್ದಿ ಎಲ್ಲೆಡೆ ಹರಡಿತ್ತು. ಪುನೀತ್ Majaa Talkies ಶೂಟಿಂಗ್ ಮುಗಿದ ತಿಂಗಳು ಉರುಳಿದೆ. ಆದ್ರೂ ಇನ್ನು ಯಾಕೆ ಪುನೀತ್ ಎಪಿಸೋಡ್ ಹಾಕ್ತಾ ಇಲ್ಲ ಅಂತ ಯೋಚನೆ ಮಾಡ್ತಿದ್ದ ಅಭಿಮಾನಿಗಳಿಗೆ ಈಗ ಸಿಹಿ ಸುದ್ದಿ. ಹೌದು, ಪುನೀತ್ ಎಪಿಸೋಡ್ ಈ ವಾರ ಬರುತ್ತೆ, ಮುಂದಿನ ವಾರ ಬರುತ್ತೆ ಅನ್ನೋ ಊಹೆಗಳಿಗೆ ಈಗ ಫುಲ್ ಸ್ಟಾಪ್ ಹಾಕ್ಬೋದು. ಪುನೀತ್ ಮಜಾ ಟಾಕೀಸ್ನಲ್ಲಿ ಇದೇ ಜುಲೈ ಒಂದು ಹಾಗೂ ಎರಡನೇ ತಾರೀಕು ಕಾಣಿಸ್ಕೊಳ್ತಿದ್ದಾರೆ. ಶನಿವಾರ ರಾತ್ರಿ ಎಂಟು ಗಂಟೆಗೆ ಹಾಗೂ ಭಾನುವಾರ ಏಳು ಗಂಟೆಗೆ ಪುನೀತರನ್ನ ಮಜಾ ಮನೆಯಲ್ಲಿ ಕಾಣಬಹುದು. ಪುನೀತ್ ತಮ್ಮ ಚಿತ್ರದ ಬಗ್ಗೆ, ಜೀವನದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ಹಂಚಿಕೊಂಡು ಮಜಾ ಮನೆಯಲ್ಲಿ ಎಂಜಾಯ್ ಮಾಡಿದ್ದಾರೆ. ಇನ್ನು ಪುನೀತ್ ಅವರ ಎಪಿಸೋಡ್ ನೋಡ್ಬೇಕಂದ್ರೆ ಶನಿವಾರ ಬರೋ ತನಕ ನೀವು ಕಾಯಲೇಬೇಕು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Filmibeat Kannada. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಫಿಲ್ಮಿ ಬೀಟ್ಗೆ ಸಬ್ಸ್ಕ್ರೈಬ್ ಮಾಡಿ.
ಹಾಯ್, ಎಲ್ಲ Sandalwood ಮೂವೀಸ್ ಅಪ್ಡೇಟ್ಸ್ಗೆ ಪ್ಲಸ್ ನನ್ನ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲೀಸ್ ಎಲ್ಲರೂ ನೋಡ್ತಾ ಇರಿ ಫಿಲ್ಮಿ ಬೀಟ್ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.